ಉಡುಪಿ ಜಿಲ್ಲೆಯ Hebri ತಾಲೂಕಿನ ಚಾರ ಮತ್ತು ಕುಚ್ಚೂರು ಗಡಿ ಭಾಗದಲ್ಲಿರುವಂಥ ಕಿಂಡಿ ಅಣೆಕಟ್ಟಿನಿಂದ ಈ ಭಾಗದ ಜನರು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಿರುವಂಥದ್ದು. ನಾವೀಗ ಆ ಒಂದು ಸ್ಥಳದಲ್ಲಿದ್ದೇವೆ. ನಾವು ಚಿತ್ರಣವನ್ನು ಗಮನಿಸ್ತಾ ಹೋಗ್ಬೋದು. ಈ ಒಂದು ಪ್ರದೇಶದಲ್ಲಿ ಈಗ ಮಳೆಗಾಲ ಅಲ್ಲ, ಆದರೂ ಕೂಡ ನೀರು ತುಂಬಿ ಸಾಕಷ್ಟು ಕೃಷಿ ಭೂಮಿಗಳು ನಾಶವಾಗಿರುವಂಥದ್ದು ನಾವು ಚಿತ್ರಣವನ್ನು ಗಮನಿಸ್ಬೋದು. ಸುಮಾರು ನಾಲ್ಕೂವರೆ ಎಕರೆ ಅಡಿಕೆ ತೋಟ ಇರುವಂಥದ್ದು. ಒಂದು ಕಡೆಯಲ್ಲಿ ಚಂದ್ರ ಅವರಿಗೆ ಸೇರಿದಂಥ ಅಡಿಕೆ ತೋಟ ಇರುವಂಥದ್ದು, ಮತ್ತೊಂದು ಭಾಗದಲ್ಲಿ ಚ ಸಚಿನ್ ಎನ್ನುವವರಿಗೆ ಸೇರಿದಂಥ ಅಡಿಕೆ ತೋಟ ಇರುವಂಥದ್ದು. ಸಾಕಷ್ಟು ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಿರುವಂಥದ್ದು. ಏನಂದ್ರೆ ಈ ಭಾಗದಲ್ಲಿ ಒಂದು Kindi Anekattu ಮಾಡಬೇಕಂತ ಸಾಕಷ್ಟು ಹಿಂದೆ ಡಿಮ್ಯಾಂಡ್ ಇತ್ತು. ಆದರೆ ಅಧಿಕಾರಿ ಇಂಜಿನಿಯರ್ಗಳು ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಈಗ ತ ಸಡನ್ ಆಗಿ ಈ ಒಂದು ಭಾಗದಲ್ಲಿ Kindi Anekattu ನಿರ್ಮಾಣ ಮಾಡಿದ್ರಿಂದ ಸಾಕಷ್ಟು ಸಮಸ್ಯೆಗಳು ಅನುಭವಿಸ್ತಿರುವಂಥದ್ದು ಈ ಭಾಗದ ಜನರು. ಏನಂದ್ರೆ ಯಾವುದೇ ಒಂದು ಪರಿಶೀಲನೆ ಮಾಡದೆ, ಜಾಗದ ಪರಿಶೀಲನೆ ಮಾಡದೆ ಮತ್ತು ನೀರಿನ ಆಳವನ್ನು ಪರಿಶೀಲನೆ ಮಾಡದೆ ಕಿಂಡಿ ಅಣೆಕಟ್ಟನ್ನು ನಿರ್ಮಾಣ ಮಾಡಿರುವಂಥದ್ದು. ಆದರೆ ಆ ಒಂದು ನಿರ್ಮಾಣ ಮಾಡಿರುವಂಥ ಕಿಂಡಿ ಅಣೆಕಟ್ಟಿನಿಂದ ಸಾಕಷ್ಟು ಸಮಸ್ಯೆ ಆಗಿ ಆಗ್ತಿರುವಂಥದ್ದು ನಾವು ಗಮನಿಸ್ಬೋದು. ಸುಮಾರು ಎದೆಯ ಭಾಗದಷ್ಟು, ಅಂದರೆ ಎದೆಯ ಭಾಗದವರೆಗೆ ಬರುವಷ್ಟು ನೀರು ತುಂಬಿರುವಂಥದ್ದು ನಾವು ಚಿತ್ರಣವನ್ನು ಗಮನಿಸ್ತಾ ಹೋಗ್ಬೋದು. ಅಂದರೆ ಈಗಷ್ಟೇ ಹೂ ಬಿಡುವಂಥ ಅಡಿಕೆ ತೋಟ ಆಗಿರ್ಬೋದು, ನಾವಿಲ್ಲಿ ಚಿತ್ರಣವನ್ನು ಗಮನಿಸಿದರೆ ಯಾ ಯಾರಿಗೂ ಬೇಕಾದರೆ ಅಂದರೆ ಕೃಷಿ ಬ ಅನ್ನ ಬೆಳೆಸುವ ಕೃಷಿಯನ್ನು ಮಾಡುವವರೇ ಸಂಖ್ಯೆಯೇ ಈ ಭಾಗ ಈ ಒಂದು ಭಾಗದಲ್ಲಿ ಕಡಿಮೆ ಇರುವಂಥ ಸಮಯದಲ್ಲಿ ಈ ರೀತಿಯಾಗಿ ಅವೈಜ್ಞಾನಿಕವಾಗಿ Kindi Anekattu ಅಥವಾ ಇನ್ನಿತರ ರಸ್ತೆ ಕಾಮಗಾರಿ ಹೆಸರಿನಲ್ಲಿ ಈ ರೀತಿಯಾಗಿ ನೀರಿನ ಸಮಸ್ಯೆ, ಅಂದರೆ ನೀರಿನುಗ್ಗಿ ಸಮಸ್ಯೆ ಉಂಟಾದರೆ ಸಾಕಷ್ಟು ನಷ್ಟವನ್ನು ಅನುಭವಿಸ್ತಾರೆ. ಯಾಕಂದರೆ ಕೋಟ್ಯಾಂತರ ರೂಪಾಯಿ ಇದಕ್ಕೆ ಇನ್ವೆಸ್ಟ್ ಮಾಡಿರ್ತಾರೆ. ಆದರೆ ಈ ರೀತಿಯಾಗಿ ಸಮಸ್ಯೆ ಆಗೋದ್ರಿಂದ ಸಾಕಷ್ಟು ನಷ್ಟವನ್ನು ಅನುಭವಿಸ್ತಾರೆ. ಯಾರು ಕೂಡ ಅಧಿಕಾರಿಗಳು ಇಲ್ಲಿಗೆ ಭೇಟಿಯನ್ನು ಕೊಡೋದಿಲ್ಲ, ಜನಪ್ರತಿನಿಧಿಗಳು ಕೂಡ ಭೇಟಿಯನ್ನು ಕೊಡೋದಿಲ್ಲ. ಆದರೆ ಈ ಒಂದು ಭಾಗದಲ್ಲಿರುವಂಥ ಕೃಷಿಕರು ಮಾತ್ರ ಈ ಒಂದು ಸಮಸ್ಯೆಯನ್ನು ಅನುಭವಿಸ್ತಿರುವಂಥದ್ದು. ಅಧಿಕಾರಿಗಳು ಭೇಟಿ ಕೊಡೋದು ಕೊಡದಿರೋದ್ರಿಂದ ಈ ರೀತಿಯ ಸಮಸ್ಯೆ ಉಂಟಾಗಿರೋದು ಉಂಟಾಗಿರುವಂಥದ್ದು. ಸದ್ಯ ನಾವು ಚಿತ್ರಣವನ್ನು ಗಮನಿಸ್ಬೋದು. ಸುಮಾರು ನಾಲ್ಕೂವರೆ ಎಕರೆಯಷ್ಟು ಒಂದು ಅಡಿಕೆ ತೋಟ ಏನಿದೆ ಅಲ್ಲಿಗೆ ನೀರು ನುಗ್ಗಿ ಈ ರೀತಿಯ ಸಮಸ್ಯೆ ಆಗಿರುವಂಥದ್ದು. ಈ ಎಲ್ಲದಕ್ಕೂ ಕಾರಣ ಅವೈಜ್ಞಾನಿಕ ರೀತಿಯಲ್ಲಿ Kindi Anekattu ನಿರ್ಮಾಣ ಮಾಡಿರೋದ್ರಿಂದ ಈ ರೀತಿಯ ಸಮಸ್ಯೆ ಸಮಸ್ಯೆ ಆಗಿರುವಂಥದ್ದು. ಸದ್ಯ ನಮ್ಮ ಜೊತೆ ಈ ಒಂದು ಅಡಿಕೆ ತೋಟದ ಮಾಲಕರಾಗಿರುವಂಥ ಸಚಿನ್ ಇದ್ದಾರೆ. ಅವರನ್ನು ಮಾತನಾಡಿಸ್ತಾ ಹೋಗುವ, ಯಾವ ರೀತಿಯ ಸಮಸ್ಯೆ ಆಗಿದೆ ಮತ್ತು ಈ ಒಂದು ಕಿಂಡಿ ಅಣೆಕಟ್ಟನ್ನು ನಿರ್ಮಾಣ ಮಾಡಿದವರು ಯಾರು ಮತ್ತು ಅವೈಜ್ಞಾನಿಕ ರೀತಿಯಲ್ಲಿ ಕೃಷಿ ಒಂದು Kindi Anekattu ನಿರ್ಮಾಣ ಮಾಡಲಿಕ್ಕೆ ಕಾರಣ ಏನು ಎಂಬುದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಸಚಿನ್ ಇದ್ದಾರೆ. ಅವರನ್ನು ಮಾತನಾಡಿಸ್ತಾ ಹೋಗುವ. ಸರ್, ಏನು ಇದಕ್ಕೊಂದು ಸಮಸ್ಯೆ ಆಗಿರುವಂಥದ್ದು?
ಸಮಸ್ಯೆ ಅಂತೇಳಿದರೆ ನನಗೆ ನನಗಿವಾಗ ಈ ಕಳೆದ ವರ್ಷದಿಂದ ಇವರು ಸಣ್ಣ ನೀರಾವರಿ ಇಲಾಖೆ ಉಡುಪಿ ಜಿಲ್ಲೆಯವರಿಂದ ಒಂದು Kindi Anekattu ಬಂದಿತ್ತು ಇಲ್ಲಿಗೆ. ಅಣೆಕಟ್ಟು ಬಂದಿದ್ರಲ್ಲಿ ನಮಗೇನು ದೂರಿಲ್ಲ, ಒಳ್ಳೆಯದೇ. ಅಂದರೆ ನೂರಾರು ಜನಗಳಿಗೆ ಇದಕ್ಕೆ ಉಪಯೋಗ ಆಗ್ತದೆ. ಸಾಧಾರಣ ಹತ್ತಾರು ಕಿಲೋಮೀಟ್ರ್ ದೂರ ತನಕ ಅಂತರ್ಜಲದ ಸ್ಟೋರೇಜ್ ಬಂದಿದೆ. ಇವಾಗ ಎಲ್ಲರೂ ಹೇಳ್ತಾರೆ, ಹೇಳೋದ್ರಲ್ಲಿ ತುಂಬ ಖುಷಿ ಆಗ್ತದೆ ನಮಗೂ. ಅಂದರೆ ಇಷ್ಟು ನೀರಲ್ಲಿ ತುಂಬಿದೆ, ಅವ್ರ ಬಾವಿಯಲ್ಲಿ ಇಷ್ಟಿದೆ, ಅವರ ಹತ್ರದಲ್ಲಿರೋ ತೋಡು ಕೆರೆಗಳಲ್ಲೆಲ್ಲ ನೀರು ತುಂಬಿದೆ ಅಂತೇಳಿ. ಅದರಲ್ಲಿ ಪ್ರಾಬ್ಲಮ್ ಮೇಯ್ನ್ ಆಗಿರೋದು ಅಂತೇಳಿ ನನಗೆ ಬಂದಿದೆ. ನನ್ನ ಪ್ರಾಬ್ಲಮ್ ಅಂತೇಳಿದ್ರೆ, ನಾನು ಈ ಪ್ರಾಜೆಕ್ಟ್ ಆಗ್ತಿರುವಾಗ ನಾನು ಅವತ್ತಿಂದ ಕೇಳ್ತಾ ಇದ್ದೆ. ನಮ್ಮ ರಾಥೋಡ್ ಅವ್ರು ಅಂತೇಳಿ ಒಬ್ಬರು ಇಂಜಿನಿಯರ್ ಇದ್ದರು ಉಡುಪಿ ಡಿಪಾರ್ಟ್ಮೆಂಟಲ್ಲಿ, ಅದು ನಮ್ಮ ಎಮ್ ಐ ಡಿಪಾರ್ಟ್ಮೆಂಟ್ನಲ್ಲಿರೋರು. ಅವ್ರ ಹತ್ರ ನಾನು ಹೇಳಿದ್ದೆ, ಅವ್ರಲ್ಲಿ ಬರುವಾಗ ಖುದ್ದಾಗಿ ಅವ್ರ ಹತ್ರ ಹೇಳಿದ್ದೆ, ಈ ಪ್ರಾಜೆಕ್ಟ್ ಮಾಡ್ತಿರುವಂಥ ಗುತ್ತಿಗೆದಾರರು ಜೈನಸ್ನವ್ರ ಹತ್ರ ಹೇಳಿದ್ದೆ, ಅದರಲ್ಲಿರುವಂಥ ಎಂಜಿನಿಯರ್ ಹತ್ರ ಇರ್ಬೋದು, ಅದೇ ಥರ ಅದರಲ್ಲಿರುವಂಥ ಮೇನ್ ಮೇನ್ ಯಾರೆಲ್ಲ ಇದ್ದಾರೆ ಅವ್ರ ಹತ್ರ ಎಲ್ಲ ನಾನು ಮಾತಾಡಿದೆ. ಅವತ್ತು ನನ್ನ ಜಾಗಕ್ಕೆ ಈ ಥರ ಪ್ರಾಬ್ಲಮ್ ಬರ್ತದೆ ಪ್ರಾಬ್ಲಮ್ ಬರ್ತದೆ ಅಂತ ಹೇಳಿದರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಏನಾದರೂ ಸುಧಾರಿಸ್ಕೊಳ್ಬೋದು. ಇದಂತ ಹೇಳಿದರೆ ಐದು ಮೀಟ್ರ್ ನೀರಿದ್ದು ಸ್ಟೋರೇಜನ್ನು ಅವ್ರು ಇವಾಗ ಮಾಡಿದ್ದಾರೆ. ಅಂದರೆ ಎಷ್ಟು ಬರ್ತದೆ ಅಂತೇಳಿ ನೋಡಲಿಕ್ಕೆ ಇನ್ನೂ ಐದು ಮೀಟ್ರ್ ಫುಲ್ ಆಗಲಿಲ್ಲ. ಐದು ಮೀಟ್ರ್ ಫುಲ್ ಆಗಿದ್ದರೆ ಇನ್ನೂ ಒಂದು ಫೀಟ್ ನೀರಲ್ಲಿ ಇರ್ತದೆ. ಆ್ಯಕ್ಚುಲಿ ಪ್ರಾಬ್ಲಮ್ ಅಂತ ಆಚೆ ಸೈಡಿಂದ ನೋಡುವಾಗ ಅಂತ ಹೇಳಿದರೆ ಎರಡು ಮೀಟ್ರ್ ಎರಡೂವರೆ ಮೀಟ್ರ್ ನೀರು ನಿಲ್ಲಿಸುವಾಗ ನಮ್ಮ ಜಾಗದಲ್ಲಿ ಒಂದು ಎರಡು ಫೀಟ್ ಹತ್ರ ನೀರಿದ್ದಿತ್ತು. ಇವಾಗ ಅಂತ ಹೇಳಿದರೆ ಅದು ಮೂರು ಮೀಟ್ರಿಗೆ ಇಟ್ಟು ಕೂಡ ನಮ್ಮ ಸೊಂಟದ ಲೆವೆಲಿಗೆ ನೀರಿತ್ತು. ತೋಟಕ್ಕೇನು ಗೊಬ್ಬರ ಹಾಕ್ಲಿಕ್ಕಾಗಲ್ಲ, ಏನೂ ಇಲ್ಲದ ಒಂದು ಪರಿಸ್ಥಿತಿ ಆಗಿತ್ತು. ನೀವೇ ನೋಡಿದರೆ ಗೊತ್ತಾಗ್ತದೆ, ಅಡಿಕೆ ತೋಟ ಪೂರ್ತಿ ಯೆಲ್ಲೋಯಿಶ್ ಕಲರ್ ಆಗಿದೆ, ಅರಿಶಿಣ ಕಲರ್ ಆಗಿದೆ ಈಗ. ಅಂದರೆ ಹಸಿರು ಕಲರಲ್ಲಿ ಇದ್ದಿದ್ದ ಒಳ್ಳೆ ರೀತಿಯಲ್ಲಿ ನಾನು ಮೇಂಟೈನ್ ಮಾಡಿ ಬರ್ತಾ ಇದ್ದಂಥ ಒಂದು ತೋಟ ಇದು. ಇವಾಗ ಮೂರು ಮೀಟ್ರು ಸೊಂಟದ ಲೆವೆಲಿಗೆ ನೀರು ಬರುವಾಗ ಐದು ಮೀಟ್ರ್ ನಿಲ್ಲಿಸಿದ್ರೆ ಪುನಃ ಎರಡು ಮೀಟ್ರ್ ಅದರಲ್ಲಿ ಎಕ್ಸಸ್ ಇರುವಂಥದ್ದು ಆ್ಯಡ್ ಮಾಡುವಾಗ ಸಾಧಾರಣ ಕೆಳಭಾಗದಲ್ಲಿ ಇವಾಗ ಏಳು ಎಂಟು ಫೀಟ್ ಮೇಲೆ ನೀರಿದೆ. ಹೆಚ್ಚು ಕಡಿಮೆ ಒಂಬತ್ತು ಒಂಬತ್ತುವರೆ ಫೀಟ್ ನೀರು ಇರ್ಬೋದು. ನಮಗೇನು ಮಾಡೋಕ್ಕಾಗಲ್ಲ, ಹೇಳ್ಕೊಳ್ಬೇಕು. ಆದರೆ ಈ ಥರ ಒಂದು ಸಿಚುವೇಶನ್ ಬರುವಾಗ ಅಂತೇಳಿ ನಮಗಿನ್ನೂ ಈ ತೋಟದಿಂದ ಏನೂ ಉಪಕಾರನೇ ಇಲ್ಲ, ಉಪಯೋಗನೂ ಇಲ್ಲ. ಅಂದರೆ ನೀರು ನಿಂತ ಮಣ್ಣಲ್ಲಿ ಇವಾಗ ಅಂತೇಳಿದ್ರೆ ಒಂದ್ಸಲ ನೀರು ಇಳಿಸಿ ಬಿಡ್ತಾರೆ ಅವರು. ಇದೇ ಪ್ರೊಸೆಸನ್ನು ಒಂದು ಐದು ವರ್ಷ ತನಕ ಮಾಡ್ತಾರೆ, ಅವರ ಪ್ರಾಜೆಕ್ಟ್ ಮುಗಿಯೋ ತನಕ, ಇದು ಗೌರ್ಮೆಂಟಿಗೆ ಹ್ಯಾಂಡ್ ಓವರ್ ಮಾಡೋ ತನಕ ಇದನ್ನೇ ಮಾಡ್ತಾ ಇರ್ಬೋದು. ಅಂದರೆ ಹೇಳಲಿಕ್ಕೂ ಇಲ್ಲ, ಅದು ಅವ್ರಿಗೆ ಬಿಟ್ಟಿರುವಂಥದ್ದು, ನನಗೆ ಅದರಲ್ಲೇನು ಅಭ್ಯಂತರನೂ ಇಲ್ಲ. ಆದರೆ ನೀರನ್ನು ಇಳಿಸಬಾರ್ದು ಅಂತೇಳಿ ನಮ್ಮ ಒಂದು ಎಳ್ಮೆ ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ, ನೀರನ್ನು ನೀವು ಇಳಿಸಬೇಡಿ ಅಂತೇಳಿ. ಅಂದರೆ
ಈಗ ಅಂದರೆ ಈಗ ಅವೈಜ್ಞಾನಿಕ ರೀತಿಯಲ್ಲಿ ಕಿಂಡಿ ಅಣೆಕಟ್ಟನ್ನು ಮಾಡಿರುವಂಥದ್ದು, ನಿಮ್ಮ ಹತ್ರ ಏನಾದರೂ ಅವರು ಯಾವುದೇ ಒಂದು ಮಾಹಿತಿಯನ್ನು ಪಡೆದಿದ್ರಾ?
ಇಲ್ಲ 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 ಮಾ ನಮ್ಮ ಹತ್ರ ಯಾವುದೇ ಒಂದು ಮಾಹಿತಿ ಪಡೀಲಿಲ್ಲ. ಅಂದರೆ ಇದರಲ್ಲಿ ಹೊಳೆ ಬದಿಯಲ್ಲಿ ಟಚ್ ಆಗಿರುವಂಥದ್ದು ಸಾಧಾರಣ ಹೊಳೆಗೆ ಆಕ್ಸೆಸ್ ಇರುವಂಥ ಒಂದು ಹತ್ತು ಎಕರೆ ನಮ್ಮ ಜಮೀನಿದೆ ಇಲ್ಲಿ. ಹತ್ತು ಎಕರೆ ಜಮೀನಲ್ಲಿ ಅಂತೇಳಿದರೆ ಫಸ್ಟಿಗೆ ಏನಾದರೂ ಆ ಥರ ಒಂದು ಇದು ಬಂತಂದ್ರೆ ಲೆಟ್ರ್ ಆದರೂ ಕೊಡಬೇಕಿತ್ತು, ನಾವು ಈ ಥರ ಪ್ರೊಜೆಕ್ಟ್ ಮಾಡ್ತಾ ಇದ್ದೇವೆ. ಪ್ರೊಜೆಕ್ಟ್ ಮಾಡುವಾಗ ಇದರಲ್ಲಿ ನಮ್ಮಿಂದ ನಿಮಗೇನಾದರೂ ಪ್ರಾಬ್ಲಮ್ ಆದರೆ ಅದಕ್ಕೆ ಏನಾದರೂ ಸೊಲ್ಯೂಷನ್ ನಾವು ನೋಡುವ ಅಂತ ಆ ಥರ ಏನಾದರೂ ಒಂದು ಕೊಡಬೇಕಿತ್ತು, ಅದು ಇಲ್ಲ. ಅದೇ ಥರ ಈ ಪ್ರೊಜೆಕ್ಟ್ ಮಾಡುವಾಗ ಅಲ್ಲಿಂದ ವಾಟರ್ ಲೆವೆಲ್ ಎಲ್ಲಿ ತನಕ ಬರ್ತದೆ ನಮ್ಮ ಜಾಗಕ್ಕೆ, ನಾನು ಅವರನ್ನು ತುಂಬ ಸಲ ಕರೆದಿದ್ದೇನೆ, ಬಂದು ನೋಡಿ ಖುದ್ದಾಗಿ ನೀವು ಒಂದು ಸಲ ಪರೀಕ್ಷಣೆ ಮಾಡಿ ಅಂತೇಳಿ. ಆ ಥರ ಮಾಡುವಾಗ ಅಂತೇಳಿದ್ರೆ ಅವ್ರಿಗೆ ಅದರಲ್ಲಿ ಕರೆಕ್ಟ್ ಗೊತ್ತಾಗ್ತದೆ ಯಾವ ಲೆವೆಲಿಗೆ ನೀರು ಬರ್ತದೆ, ಏನು ಇದಕ್ಕೆ ಮಾಡಬೇಕು, ಅಥವಾ ಏನಾದರೂ ಪರಿಹಾರ ಆ ಥರ ಏನಾದರೂ ಅಂದರೆ ಕೊಡಬೇಕು, ಆ ಥರ ಆ ಥರ ಏನಾದರೂ ನೋಡ್ಬೋದಿತ್ತು ಅವರಿಗೆ. ಯಾವುದೇ ರೀತಿ ಒಂದು ಸಮೀಕ್ಷೆಯೂ ಮಾಡಲಿಲ್ಲ. ನನ್ನ ಪ್ರಕಾರದಲ್ಲಿ ಅವೈಜ್ಞಾನಿಕ ರೀತಿಯಲ್ಲಿ ಇದು ಈ ಕಿಂಡಿ ಅಣೆಕಟ್ಟಿನ ನಿರ್ಮಾಣ ಆಗಿದೆ. ಇದರಲ್ಲಿ ಮೇಯ್ನಾಗಿ ನಾನು ಹೋಗೋದಂತೇಳಿದ್ರೆ ನಾಲ್ಕು ಸಾವಿರದ ಐನೂರು ಅಡಿಕೆ ಸಸಿ ಮರಗಳು, ಅಂದರೆ ಫಸ್ಟ್ ಈಲ್ಡ್ ಬರ್ತಾ ಇರುವಂಥದ್ದು. ನೀವೇ ನೋಡಿದರೆ ಆಚೆಗೆಲ್ಲ ಇವಾಗ ಸಿಂಗಾರದು ಎಲ್ಲ ಬಿಟ್ಟಿದೆ, ಅದು ಪೂರ್ತಿ ನನಗೆ ನೀರಿಗೆ ಹೋಯಿತು. ಇನ್ನೇನು ಮಾಡಲಿಕ್ಕೆ ನನಗೆ ಬೇರೆ ಮುಂದೆ ಬ ಹೆಚ್ಚು ಕಡಿಮೆ ಅಂತೇಳಿದರೆ ನಷ್ಟ ಅಂತೇಳಿ ನಾನು ಇದು ಮಾಡುವಾಗಲೇ ನನಗೊಂದು ಅರವತ್ತು ಲಕ್ಷ ರೂಪಾಯಿ ತನಕ ಈ ತೋಟ ನಾನು ರೆಡಿ ಮಾಡುವಾಗ ನನಗಾಗಿದೆ.
ಎಷ್ಟು ನಷ್ಟ ಆಗಿದೆ?
ಅಂದರೆ ನಾಲ್ಕೂವರೆ ಎಕರೆ ಜಾಗ ಫುಲ್ಲು ನಾನು ಇದರಲ್ಲಿ ಇದು ಮಾಡಿದ್ದೆ. ಮೇಲೆ ಈಚೆ ಬದಿಯಲ್ಲೂ ಇದೆ. ಇವಾಗ ಈಚೆ ಬದಿದಂದರೆ ಕೆಳಗಿಂದ ಒಂದು ಮುಕ್ಕಾಲು ಎಕರೆ ಹತ್ರ ಅಲ್ಲೂ ತುಂಬಿದೆ. ಒಟ್ಟಿಗೆ ಒಂದು ಐದು ಐದು ಕಾಲು ಎಕರೆ ಹತ್ರ ನನ್ನದೇ ಜಮೀನು ಹೋಗ್ತಾ ಇದೆ. ನಮ್ಮ ಹತ್ತಿರ ಮನೆಯವರೇ ಆಗಿರುವಂಥ ಚಂದ್ರಮೇಘರ್ ಅಂತ ಹೇಳಿದರೆ ಬನ್ನಿ ಇಲ್ಲಿ, ಅವರದ್ದು ಇದೆ ಸುಮಾರು ಎಪ್ಪತ್ತ ಎರಡು ಸೆನ್ಸ್ ಪಟ್ಟ ಲ್ಯಾಂಡ್ ಅವ್ರದ್ದು ಇದೆ. ಇದ್ರ ಮೇಲೇ ಅವರ ಜಾಗದಲ್ಲಿ ಇವಾಗ ಅವರ ಎದೆ ಲೆವೆಲಲ್ಲಿ ನೀರಿದೆ, ಅಡಿಕೆ ಕೊಯ್ಲಿಕ್ಕಾಗಲ್ಲ, ಏನೂ ಇಲ್ಲ. ಅವ್ರ ಜಾಗ ಅಂತೇಳಿ ನಮ್ಮ ಜಾಗದಗಿಂತ ಒಂದೂವರೆ ಫೀಟ್ ಹೈಟಲ್ಲಿದೆ. ನಮ್ದು ಅಂತೇಳಿದ್ರೆ ಪುನಃ ಡೌನ್ ಸ್ಟ್ರೀಮಲ್ಲಿ ಇರೋದು. ಆವಾಗ ಪುನಃ ಆ ನೀರು ಈಚೆಗೆ ಬಂದರೆ ನಮಗಿನ್ನ ಇದರಲ್ಲಿ ಏನೂ ಮಾಡಲಿಕ್ಕಾಗಲ್ಲ. ನಮ್ಮ ಒಂದು ಬೇಡಿಕೆ ಅಂತೇಳಿದರೆ ಸರ್ಕಾರ ಇದನ್ನು ಭೂಸ್ವಾಧೀನ ಪಡಿಸ್ಕೊಳ್ಬೇಕಾಗ್ತದೆ. ಅಂದರೆ ಸರ್ಕಾರದ ನಿಯಮದಲ್ಲಿ ಯಾವ ಥರ ಇದೆ ಅದೇ ರೀತಿ ನಾವು ತಯಾರಿದ್ದೇವೆ, ಬೇರೆ ಏನೂ ನಮಗೆ ಇದರಲ್ಲಿ ಮಾಡೋಕ್ಕೆ ಆಪ್ಷನ್ಸೇ ಇಲ್ಲ.
ಮತ್ತೋರ್ವ ಇಲ್ಲಿ ಒಬ್ಬ ಅಡಿಕೆ ಬೆಳೆಗಾರರಿದ್ದಾರೆ, ಅವರನ್ನು ಮಾತನಾಡಿಸ್ತಾ ಹೋಗುವ. ಸರ್, ನಿಮ್ಮ ಅಂದರೆ ನಿಮ್ಮ ನಿಮಗೆ ಎಷ್ಟು ನಷ್ಟ ಆಗಿದೆ ಅಂತ ಹೇಳಿ?
ನಮಗಂದ್ರೆ ಅದು ಒಂದು ಎಕರೆದಲ್ಲಿ ಫುಲ್ ಅಡಿಕೆ ಮರನೇ, ಒಂದು ಎಕರೆಯಲ್ಲಿ ಫುಲ್ ಅಡಿಕೆ ತೋಟನೇ, ಅದೆಲ್ಲ ನೀರಲ್ಲಿ ಕೊಂತಿ ಹೋಗಿದೆ. ಬೇರೆ ಏನು ಜಾಗವಿಲ್ಲ.
ಎಷ್ಟು ನಷ್ಟ ಆಗಿರ್ಬೋದು ಅಂತ?
ಅಷ್ಟು ದುಡ್ಡೇ ಅಷ್ಟೇ ಅಂದರೆ
ಅವರಿಗೂ ಐಡಿಯಾ ಇಲ್ಲ ನಷ್ಟ ಅಂತ
ಹಾಂ, ಐವತ್ತು ಲಕ್ಷ ತನಕ ಆಗಿರ್ಬೋದು.
ನಾವೇ ಹಾಂ ಜಾಸ್ತಿ
ಜಾಸ್ತಿನೇ ಇರ್ಬೋದು.
ಅಂದರೆ ಏನು ಇದಕ್ಕೆ ಈ ಹಿಂದೆ ಏನಾದರೂ ಈ ರೀತಿಯಾಗಿ ನೀರು ನುಗ್ಗಿ ಏನಾದರೂ ಸಮಸ್ಯೆ?
ಇಲ್ಲ,
ಇಲ್ಲ ಇಲ್ಲ, ಇದು ಫಸ್ಟ್ ಕಟ್ಟು ಬಂದಿದೆ. ಇಷ್ಟೊತ್ತರೆಗೆ ಕಟ್ಟೇನಿರಲಿಲ್ಲ. ಮಳೆಗಾಲ ನೀರು ಬಂದರೆ ಬರ್ತಿತ್ತು, ಒಂದು ಒಂದು ದಿನದಲ್ಲಿ ಹೋಗ್ತಿತ್ತು, ಖಾಲಿ ಆಗ್ತಿತ್ತು.
ಅದು ಮಳೆಗಾಲದಲ್ಲೂ ಈ ನೀರು ಬಂದ್ರೂ ಈ ಈ ಈ ಲಿಮಿಟ್ ತನಕ ಮಳೆಗಾಲದಲ್ಲೂ ನೀರು ಈ ಥರ ಬಂದು ನಿಲ್ತಾ ಇರಲಿಲ್ಲ.
ಅದೇನು.
ಇದಿವಾಗ ಅಂತ ಹೇಳಿದರೆ ಕಂಟಿನ್ಯೂ ಆಗಿ ನಿಲ್ತದೆ ಇದೇ ಥರ. ಸೇಮ್ ಇದೇ ಸಿಚುವೇಶನ್ ಅಂತೇಳಿ ನನ್ನ ಈ ಒಂದು ಪ್ರಾಪರ್ಟಿಯಲ್ಲಿ ನನಗೆ ಬರುವಂಥ ಆದಾಯ ಅಂತ ಹೇಳಿದರೆ ಇವಾಗಲ್ಲ, ಇನ್ನೊಂದು ಎರಡು ವರ್ಷ ಬಿಟ್ಟರೆ ನನಗೆ ಆಚೆಗೆಲ್ಲ ತೋಟ ಇದೆ, ಅದಕ್ಕೋಸ್ಕರ ನನಗೆ ಗೊತ್ತಿದೆ, ಅನುಭವನೂ ಇದೆ. ಅದ್ರಲ್ಲಿ ನಾನು ಹೇಳ್ತಾ ಇರೋದು ಒಂದು ವರ್ಷದಲ್ಲಿ ನಮ್ಗೆ ಹೆಚ್ಚು ಕಡಿಮೆ ಅಂತ ಹೇಳಿದರೆ ಒಂದು ಮೂವತ್ತೈದು ನಲ್ವತ್ತು ನಲ್ವತ್ತೈದು ಲಕ್ಷ ತನಕ ಇಷ್ಟು ಅಡಿಕೆ ಮರದಲ್ಲಿ ನಮಗೆ ಫಲ ಬರುವಂಥದ್ದು. ಆ ಫಲನೇ ಹೋಯಿತು ಅಂದರೆ ನನಗೆ ಲೋನ್ ಇದೆ, ನನ್ನ ಅಪ್ಪ ಅಮ್ಮ ಇಬ್ಬರು ಮೆಡಿಕಲ್ ಆಗಿ ಅವ್ರಿಗೆ ಅಂದರೆ ಮೆಡಿಕಲ್ ಆಗಿರುವಂಥ ಅವ್ರಿಗೆ ಹುಷಾರಿಲ್ಲ, ಅಪ್ಪ ಹೃದ್ರೋಗ ಇರುವಂಥ ಒಬ್ಬರು ಪೇಷೆಂಟ್, ಅಮ್ಮನಿಗೆ ಕ್ಯಾನ್ಸರ್. ನನಗೆ ಸಿಕ್ಕಿ ಬರುವಂಥ ಆದಾಯದಲ್ಲಿ ಅದೇ ಥರ ಈ ಡೆವಲಪ್ಮೆಂಟ್ ಲೋನೆಲ್ಲ ಮಾಡ್ಕೊಂಡು ನಾನು ಫೆಡರಲ್ ಬ್ಯಾಂಕ್ Hebri ಶಾಖೆಯಿಂದ ನಾನೊಂದು ಎಪ್ಪತ್ತಾರು ಲಕ್ಷ ರೂಪಾಯಿ ಲೋನ್ ಮಾಡಿದ್ದೆ. ಈಚೆಗೂ ನಾನು ನನ್ನ ಜಾಗಕ್ಕೂ ಇನ್ವೆಸ್ಟ್ ಮಾಡಿದ್ದೇನೆ. ಅದೇ ಥರ ಬಾಕಿ ಉಳಿದ ಆದಾಯ ತಗೊಂಡೋಗಿ ಅದರಿಂದ ಅವರ ಖರ್ಚಿಗೆ ಆಚೆಗೆ ಈಚೆಗೆ ಒಂದು ಏನೋ ಒಂದು ರೀತಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೆ. ಇವಾಗ ನನಗೆ ಲೋನನ್ನು ಕಟ್ಟಲಿಕ್ಕೂ ಸಮೇತ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಪ್ರಾಬ್ಲಮ್ ಅಂತೇಳಿದ್ರೆ ನನಗೆ ಇನ್ಕಮ್ ಬರುವಂಥ ಸೋರ್ಸೇ ಪೂರ್ತಿ ಈ ಥರ ಹಾಳಾಗಿದ್ದರೆ ಅದು ಸರ್ಕಾರದಿಂದ ಆಗಿರುವಂಥದ್ದು ಪ್ರಾಜೆಕ್ಟ್ ಇದು. ಇದರಲ್ಲಿ ಊರಿನವ್ರಿಗೆ ಪೂರ್ತಿ ತುಂಬ ಉಪಕಾರ ಆಗ್ತದೆ. ಆ ಉಪಕಾರ ಆಗುವಾಗ ನನಗೊಂದು ವರ್ಷ ಸಾಧಾರಣ ಒಂದು ಐವತ್ತು ನಲ್ವತ್ತೈದರಿಂದ ಐವತ್ತು ಲಕ್ಷ ರೂಪಾಯಿ ತನಕ ಇನ್ಕಮ್ ಬರುವಂಥದ್ದು ಸಾಧಾರಣ ಇದೊಂದು ಮೂವತ್ತು ವರ್ಷ ತನಕ ಇದೇ ಥರ ಇನ್ಕಮ್ ಸಿಕ್ಕೇ ಸಿಗ್ತದೆ. ಹಾಂ, ಅದು ಪೂರ್ತಿ ಈ ಥರ ಹೋಗ್ತಾ ಇದೆ ಈಗ.
ಇದಿಷ್ಟು ಇಲ್ಲಿಯ ಅಡಿಕೆ ಬೆಳೆಗಾರರ ಮಾತಾಗಿರುವಂಥದ್ದು. ಇಲ್ಲಿಯ ಅಡಿಕೆ ಬೆಳೆಗಾರರು ಹೇಳಿರುವಂತೆ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಇದಕ್ಕೆ ಇನ್ವೆಸ್ಟನ್ನು ಮಾಡಿರುವಂಥದ್ದು. ಸುಮಾರು ನಾಲ್ಕೂವರೆ ಎಕರೆ ಸಚಿನ್ ಅವರ ಭೂಮಿ ಅಡಿಕೆ ಭೂಮಿ ಇರುವಂಥದ್ದು ಮತ್ತು ಈ ಒಂದು ಸುಮಾರು ಒಂದು ಎಕರೆ ಚಂದ್ರ ಅವರ ಅಡಿಕೆ ಭೂಮಿ ಇರುವಂಥದ್ದು. ಸಾಕಷ್ಟು ನಷ್ಟವನ್ನು ಅನುಭವಿಸಿರುವಂಥದ್ದು. ಒಂದು ಇಂಜಿನಿಯರ್ಗಳ ಒಂದು ಅವೈಜ್ಞಾನಿಕ ರೀತಿಯಲ್ಲಿ Kindi Anekattu ಮಾಡಿರುವುದರಿಂದ ಈ ರೀತಿಯ ಸಮಸ್ಯೆ ಉಂಟಾಗಿದೆ ಅಂತ ಇಲ್ಲಿಯ ಅಡಿಕೆ ಬೆಳೆಗಾರರು ಹೇಳಿರುವಂಥದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, ಟಿವಿ ನೈನ್, ಉಡುಪಿ.